ಸಿಂಧನೂರಿನ ಶಿವಜ್ಯೋತಿ ನಗರದಲ್ಲಿರುವ ರೈಲ್ವೆ ಸ್ಟೇಷನ್ ಕಾಮಗಾರಿ ಪರಿಶೀಲನೆಗೆ ಆಗಮಿಸಿದ ಕೊಪ್ಪಳ ಸಂಸದ ಕರಡಿ ಸಂಗಣ್ಣ ಕೆಲವೇ ದಿನಗಳಲ್ಲಿ ಸಿಂಧನೂರಿಗೆ ರೈಲು ಪ್ರಯಾಣ ಮಾಡಲಿದೆ ಅಂತ ಹೇಳಿದ್ರು. ಇಷ್ಟೊತ್ತಿಗೆ ರೈಲು ಪ್ರಯಾಣ ಮಾಡಬೇಕಾಗಿತ್ತು, ಆದರೆ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ವಿಳಂಬವಾಗಿದೆ. ಫೆಬ್ರವರಿಯಲ್ಲಿ ರೈಲು ಸಂಚಾರ ಮಾಡ್ತೇವೆ ಅಂತ ಹೇಳಿದ್ರು. ಗಂಗಾವತಿ ಟು ಅಯೋಧ್ಯೆ ರೈಲು ಬಿಡುಗಡೆ ಅನ್ನೋದು ತುಂಬಾ ಕೇಳಿ ಬರ್ತಿದೆ, ಅದರ ತಯಾರಿ ಕೂಡ ನಡೆದಿದೆ. ಒಂದ್ ವೇಳೆ ಅದು ನೆರವೇರಿದ್ರೆ Ayodhya to Gangavathi next junction ಸಿಂಧನೂರಿಗೆ ಬರುವಂತೆ ಪ್ರಪೋಸಲ್ ತಯಾರಿಸುವಂತೆ ಇಂಜಿನಿಯರ್ಗಳಿಗೆ ತಿಳಿಸಿದ್ದೇವೆ ಅಂದ್ರು. ಕೊಪ್ಪಳ ಲೋಕಸಭಾ ಚುನಾವಣೆ ಟಿಕೆಟ್ ಯಾರಿಗೆ ಸಿಕ್ಕರೂ ಎಲ್ಲರೂ ಒಗ್ಗಟ್ಟಿನಿಂದ ಚುನಾವಣೆ ಮಾಡ್ತೇವೆ. ನಾನು 2 ಬಾರಿ ಸಂಸದನಾಗಿದ್ದೇನೆ, ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಇದ್ದೇನೆ. ಹೈಕಮಾಂಡ್ಗೆ ಕೆ ಕರಿಯಪ್ಪ ಸೇರಿ ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಗೆಲ್ಲಿಸ್ತೇವೆ. ಮೋದಿ ಅಲೆಯಲ್ಲಿ ಮತ್ತೆ ಕಮಲ ಗೆಲ್ಲೋದು ಗ್ಯಾರಂಟಿ ಅಂತ ಶುಭ ನುಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ನಿರುಪಾದಪ್ಪ, ಜೋಳದ ರಾಶಿ, ವೆಂಕೋಬ ನಾಯಕ್, ರಾಮತ್ನಾಳ ಇನ್ನು ಅನೇಕ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ರು. ಎಂಕೋಬ ನಾಯಕ ಭೂತಲದಿನ್ನಿ, NKS TV4, Sindhanur.
ರೈಲು ಬಹಳ ಶೀಘ್ರದಲ್ಲಿ ಬರ್ತದೆ. ಇದರೊಳಗೆ ಬರಬೇಕಾಗಿತ್ತು. ಅದಕ್ಕೆ ಕನ್ಸ್ಟ್ರಕ್ಷನ್ ಇವತ್ತ ಬೇರೆ ಬೇರೆ ಟೆಕ್ನಿಕಲಿ ಪ್ರಾಬ್ಲಮ್ಮು ಮತ್ತು ಇವತ್ತು ಬ್ಯಾಂಕಿಂಗ್ ಹೈ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗಿದೆ. ಈ ನಮ್ಮ ಇಂಜಿನಿಯರ್ಗಳು ಹೇಳ್ತಕ್ಕಂಥ ಒಂದು ಆಧಾರದ ಮೇಲೆ ರೈಲ್ವೆ ಸೇಫ್ಟಿ ಆಫ್ ಕಮಿಷನರ್ ಬಂದು ವಿಸಿಟ್ ಮಾಡ್ತಾರೆ 30th ಒಳಗೆ. ಅದಾದ 1 ಆರ್ 2 ಡೇಸ್ನಾಗೆ ನಮ್ಗೆ ರಿಪೋರ್ಟ್ ಬರ್ತದೆ. ನಾವು ಟೆಂಟೇಟಿವ್ ಡೇಟ್ ಫಿಕ್ಸ್ ಮಾಡ್ತೀವಿ ಅಂದಿದ್ದಾರೆ. ಅದಕ್ಕೆ ನಮ್ಮ ಲೋಕಲ್ ನಾಯಕರು, ನಮ್ಮ ಕರಿಯಪ್ಪ ಅವರು, ಅಮರೇಗೌಡರು, ನಮ್ಮ ಉಮೇಶ್ ಅವರು, ತಿರುಪಾದಿ ಅವರು ಎಲ್ಲರೂ ಕೂಡ, ಬಸವರಾಜ್ ಅವರು ಸೇರಿಕೊಂಡು ನಮ್ಮ ಇನ್ನೂ ಕೂಡ ನಮ್ಮ ಮಾಜಿ MPಗಳಂತ ವಿರೂಪಾಕ್ಷ ಸಾಹೇಬರು ಎಲ್ಲರದ್ದು ಸಲಹೆ ತೆಗೆದುಕೊಂಡು ಒಂದು ಡೇಟನ್ನು ಕನ್ಫರ್ಮ್ ಮಾಡ್ತಾರೆ. ಅದನ್ನು ಇನ್ನೊಂದು ಅವ್ರಿಗೆ ಏನು ಹೇಳಿದ್ವಿ ನಮ್ಮ ಇಂಜಿನಿಯರ್ಗೆ ಅಂದರೆ, ಈಗ ನಮಗೆ ಇವತ್ತು ಅಯೋಧ್ಯೆ ಮತ್ತು ಇವತ್ತು ಗಂಗಾವತಿ ಟ್ರೈನ್ ಬಿಡ್ಬೇಕಂತೇಳಿ ಎಲ್ಲ ಕಡೆ ಡಿಮ್ಯಾಂಡ್ ಇದೆ. ಅಲ್ಲಿ ನಾವು ಟ್ರೈನ್ ಬಿಡಲಿಕ್ಕೆ ಇವತ್ತು ನಮ್ಮ ಮಂತ್ರಿಗಳು ರೆಡಿ ಇದ್ರು ಕೂಡ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತೇಳಿ ನಮ್ಮ ಇಂಜಿನಿಯರ್ಸು ರಿಪೋರ್ಟ್ ಕೊಟ್ಟಿದ್ದಾರೆ. ಅದೇ ಥರ ಸಿನ್ನೂರಿನಲ್ಲಿ ಇದು ನಮ್ಮ ಅದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಬೋದು ಅಂತ ಕೂಡ ಅವರಿಗೆ ಅಡ್ವೈಸ್ ಮಾಡಿದ್ವಿ. ಅದು ಪಿಟ್ ಲೈನ್ ಇರ್ಬೋದು, ವಾಟರ್ ಕ್ಯಾರೇಜಿಂಗ್ ಇರ್ಬೋದು, ಅದು ನಮ್ಮ ಇಂಜಿನಿಯರ್ ಒಪ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಪ್ರಪೋಸಲ್ ಮೂವ್ ಮಾಡಂತ ಹೇಳಿದ್ರೆ ಅದನ್ನು ಕೂಡ ಮಾಡ್ತೀವಿ. ಇದರ ಅರ್ಥ ಏನಂದ್ರೆ ಗಂಗಾವತಿಗೆ ಆ ಟ್ರೈನ್ ಬಂದ್ರೆ ಅದನ್ನ ಎಕ್ಸ್ಟೆನ್ಷನ್ ಟು ಸಿನ್ನೂರಿಗೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ.
ಯಾವ 28 ಸರ್? ಇದು 28 ಎಷ್ಟು?
ಇದೇ 30.